Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮತ್ತೆ ಕಾಡಿನ ಯಾವ ಮೂಲೆಯಲ್ಲಿ ಅವರಿದ್ದಾರೆ, ಅಲ್ಲಿ ಪತ್ರಿಕೆಗಳು ತಲುಪುತ್ತಾ ಇಲ್ವಾ ಅಥವಾ ಟಿವಿ ಮಾಧ್ಯಮಗಳಾದ್ರೂ ತಲುಪುತ್ತಾ ಇಲ್ವಾ ನಮ್ಗೆ ಗೊತ್ತಿಲ್ಲ. ಆದ್ರಿಂದ ಅದನ್ನ ಬೇರೆ ಬೇರೆ ವಿಧಾನದಲ್ಲಿ ಅವ್ರು ಸಂಪರ್ಕಿಸೋಕೆ ಪ್ರಯತ್ನ ಪಡ್ತೀವಿ. ಅವರು ನಮ್ಮನ್ನು ಸಂಪರ್ಕಿಸಿರೋದು ಅಂದ್ರೆ ಮಾಹಿತಿ ಬಂದಿರುವಂತದ್ದು. ಕೆಲವರು ಬಂಧಿತರಾಗಿದ್ದಾರೆ, ಕೆಲವರು ಕೇರಳ ಜೈಲಲ್ಲಿದ್ದಾರೆ, ಕೆಲವರು ಕರ್ನಾಟಕದಲ್ಲಿದ್ದಾರೆ. ಅವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಅವರು ರೀಸೆಂಟ್ ಆಗಿ ಬಂಧಿತರಾಗಿರೋರು ತಮಿಳುನಾಡಲ್ಲಿದ್ದಾರೆ. ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ಅಲ್ಲಿ ಕೆಲವರಿಗೆ ಮುಖ್ಯವಾಹಿನಿಗೆ ಬಂದು ತಮ್ಮ ಹೋರಾಟದ ಜೀವನ ಮುಂದುವರಿಸಬೇಕು ಅನ್ನೋ ಆಸಕ್ತಿ ಇದೆ, ಮತ್ತೆ ಕೆಲವರಿಗೆ ತೀವ್ರವಾದ ಅನಾರೋಗ್ಯದ ಸಮಸ್ಯೆಗಳಿದೆ ಅಂತ ಕೂಡ ಮಾಹಿತಿ ಇದೆ. ಆದ್ರಿಂದ ಸರ್ಕಾರ ನಮ್ಮನ್ನು ಸಂಪರ್ಕಿಸಿ ನೀವು ಅವರನ್ನ ಅವ್ರಿಗೆ ಅವಕಾಶವನ್ನು ಒದಗಿಸಿಕೊಡಬಹುದು, ನಿಮ್ಮನ್ನು ನಾವು ಸಂಪರ್ಕಿಸಿ ನೀವು ನಮ್ಗೆ ಅದು ವಿಷಯ ತಿಳಿಸಿದ್ರೆ ನಾವು ಬೇಕಾಗಿರುವಂತ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತೇಳಿ ಇದಕ್ಕೆ ಪೊಲೀಸು ಮತ್ತು ಸರ್ಕಾರ, ಹೋಮ್ ಡಿಪಾರ್ಟ್ಮೆಂಟು ಎಲ್ಲರೂ ಕೂಡ ಸಹಕರಿಸ್ತಾ ಇದ್ದಾರೆ. ಕಡೆಗೆ ಅವ್ರು ಎಲ್ಲಿವರೆಗೂ ನಾವು ಚರ್ಚೆ ಮಾಡಿದ್ವಿ ಸಮಿತಿಯವರು ಸರ್ಕಾರದವರ ಹತ್ರ ಅಂದ್ರೆ, ಹಲವು ಕಡೆ ಕೇಸುಗಳು ಇರುತ್ತೆ. ಅವರು ಅವರು ಒಂದು ಸಲ ಮುಖ್ಯವಾಹಿನಿ ಬಂದ ಮೇಲೆ ಬೇರೆ ಬೇರೆ ಸ್ಥಳಗಳಿಗೆ ಓಡಾಡ್ತಾ ಪ್ರಯತ್ನ ಪಡ್ತಾ ಬರೀ ಆ ಪ್ರಯಾಣದಲ್ಲೇನೆ ಅವ್ರ ಖರ್ಚು ವೆಚ್ಚಗಳು ಸುಸ್ತಾಗ್ಬೇಕಾಗತ್ತೆ ಅಂದಾಗ ನಾವು ಅದೆಲ್ಲದನ್ನೂ ಕೂಡ ಒಂದು ಕೋರ್ಟ್ಗೆ ಯಾವ್ದಾದ್ರು ಅವರಿಗೆ ಇರುವ ಅವರಿಗೆ ಅನುಕೂಲ ಆಗುವ ಸ್ಥಳದ ಒಂದು ಕೋರ್ಟಿಗೆ ವರ್ಗಾಯಿಸಲು ಸಾಧ್ಯವೇ, ಆ ರೀತಿಯ ಕಾನೂನು ಪ್ರಕ್ರಿಯೆಯಲ್ಲಿ ತಂದು ಕೊನೆಗೆ ಅಲ್ಲಿ ಮಾತ್ರವೇ ಅವ್ರ ಕೋರ್ಟಿಗೆ ಹೋಗಿ ಬಂದು ಮಾಡುವಂತ ರೀತಿ ಮಾಡಬಹುದೇ ಅನ್ನುವವರೆಗೂ ಕೂಡ ಅವ್ರು ಸಹಕಾರ ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇನೆ, ಇದೊಂದು ಬಹಳ ಮುಖ್ಯವಾಗಿರುವ ಮಾನವೀಯ ಕಾಳಜಿ. ಅವರಿಗೆ ಅನಾರೋಗ್ಯ ಅಥವಾ ಇತ್ಯಾದಿ ಏನೇ ಸಮಸ್ಯೆಗಳಿಂದಾಗಿ ಅಲ್ಲಿ ಹೋರಾಟವನ್ನು ಮುಂದುವರಿಸೋಕೆ ಕಷ್ಟ ಆಗಿದ್ರೆ ಅವರು ಮುಖ್ಯವಾಹಿನಿಯಲ್ಲಿ ಬಂದು ಎಲ್ಲಿ ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಯಾವ ಅಡೆತಡೆ ಇರಬಾರ್ದು ಅನ್ನೋದನ್ನ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿದ್ದೀವಿ. ಆ ಭರವಸೆ ಕೂಡ ಕೊಟ್ಟಿದ್ದಾರೆ. ಮತ್ತೆ ನಾವು ಕೇಳಿದ್ದೀವಿ, ಅವ್ರನ್ನ ಯಾವುದೇ ಕಾರಣಕ್ಕೂ ಎನ್ಕೌಂಟರ್ ಮಾಡೋ ರೀತಿಯಲ್ಲಿ ಅವ್ರನ್ನ ನಿವಾರಿಸುವಂಥದ್ದು ಸರಿಯಾದ ಪದ್ಧತಿ ಅಲ್ಲ. ಸರ್ಕಾರ ಆ ರೀತಿಯಾಗಿರುವ ಪ್ರತಿ ಹಿಂಸಾಚಾರವನ್ನು ಕೈಗೊಳ್ಳೋದು, ಅವ್ರು ಹಿಂಸಾಚಾರ ಮಾಡ್ತಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಮಾಡೋದು ಕೂಡ ಸರಿಯಲ್ಲ ಅಂತ ಹೇಳಿ ಸರ್ಕಾರ ಅವರು ಅವರು ಆ ರೀತಿಯಾಗಿ ಆಯುಧಗಳ ಸಮೇತವಾಗಿ ನಮ್ಗೆ ಕಾಣಿಸಿ ನಮ್ಮ ಮೇಲೆ ದಾಳಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಎನ್ಕೌಂಟರ್ ಅಂತ ಪ್ರಯತ್ನಗಳನ್ನೂ ಮಾಡೋದಿಲ್ಲ. ಅವ್ರು ಧಾರಾಳವಾಗಿ ಬರ್ಬೋದು. ಅದಕ್ಕೋಸ್ಕರ ಅವ್ರ ಭರವಸೆಗೋಸ್ಕರ ನೀವು ಸಮಿತಿಗಳಲ್ಲಿ ನಿಮ್ಮೆದುರಿಗೆ ಅವ್ರು ಬಂದ್ರೆ ಆಯ್ತು. ಒಂದೇ ಸಲ ನೀವು ಪತ್ರಕರ್ತರ ಎದುರುಗಡೆ ಅಥವಾ ಜಡ್ಜ್ ಎದುರುಗಡೆ ಕರ್ಕೊಂಡು ಹೋಗ್ಬೋದು. ಅಷ್ಟು ಪ್ರಾವಿಷನ್.
ಯಾರು ಹದಿನಾಲ್ಕು ಜನ ಸರೆಂಡರ್ ಆಗಿದ್ದಾರೆ. ಕೆಲವರು ಅದನ್ನ ಸೈದ್ಧಾಂತಿಕ ಬದ್ಧತೆಯ ವಿಚಾರವಾಗಿ ಪರಿಗಣಿಸಿ ನಮಗೆ ಪ್ಯಾಕೇಜ್ ಬೇಡ, ಶರಣಾಗತಿ ಅಂತ ನೀವು ಪರಿಗಣಿಸಬಾರದು, ನಾವು ಮುಖ್ಯವಾಹಿನಿಗೆ ಬರ್ತೀವಿ ಅಂತಾನು ಹೇಳಿದ್ರು. ಸೊ ಹಾಗಾಗಿ ಕೆಲವರು ಪ್ಯಾಕೇಜ್ ತಗೊಳ್ಳಿಲ್ಲ, ಅವಕಾಶ ಇದ್ದಾಗಲೂ ತಗೊಳ್ಳಿಲ್ಲ. ನಮ್ಮ ಸೈದ್ಧಾಂತಿಕ ಬದ್ಧತೆ ಇದು, ಹಣಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದಲ್ಲ, ಹಣಕ್ಕೋಸ್ಕರ ಮುಖ್ಯವಾಹಿನಿಗೆ ಬರ್ತಿರೋದು ಅಲ್ಲ, ಮುಖ್ಯವಾಹಿನಿಯಲ್ಲಿ ಕಾನೂನು ಅವಕಾಶ ಇರೋದನ್ನ ಚಟುವಟಿಕೆ ಮಾಡ್ತೀವಿ ಅಂತ ಬಂದ್ರು. ಅದಾದ ನಂತರ ಫೆಸಿಲಿಟೇಟ್ ಮಾಡೋದು. ಉದಾಹರಣೆಗೆ ಸರ್ಕಾರದ ಪ್ರತಿನಿಧಿಗಳು, ಅವರು ಜಿಲ್ಲಾಧಿಕಾರಿಯೋ ಅಥವಾ ಜಿಲ್ಲಾ ರಕ್ಷಣಾಧಿಕಾರಿಯೋ ಅಥವಾ ಮಾಧ್ಯಮಗಳ ಮುಂದೆನೋ, ಅದು ನಂತರದ ಪ್ರಕ್ರಿಯೆ. ಇದು ಪ್ಯಾಕೇಜ್ ವಿಚಾರ ಅಂತ ಕೆಲವರು ಪ್ಯಾಕೇಜ್ ಬೇಡ ಅಂತ ಹೇಳಿ ಬಂದು ಆ ನಂತರ ತೊಡಕಾಗಿದೆ, ನಮಗೆ ಜೀವನ ನಿರ್ವಹಣೆ ಕಷ್ಟ ಆಗಿದೆ ಅಂದಾಗ ಸರ್ಕಾರ ಅವ್ರಿಗೆ ಒಂದು ವಸತಿ ವ್ಯವಸ್ಥೆ ಏನಾದರೂ ಮಾಡಿಕೊಡುವಂಥದ್ದು, ಯಾವುದೋ ತರಬೇತಿ ಕೊಡಿಸುವಂಥದ್ದು, ಆ ಥರದ ಸ್ಪಂದನೆಯನ್ನು ಮಾಡಿದೆ. ಪ್ಯಾಕೇಜ್ನ ಹೊರತುಪಡಿಸಿದ್ದು ಈಗ ನಮಗೆ ನೆರವು ಬೇಕು ಅಂದಾಗ್ಲೂ ಅದನ್ನು ಪರಿಗಣಿಸಿರುವಂತಹ ಸಂದರ್ಭನೂ ಇದೆ. ಉದಾಹರಣೆಗಳು ಇದ್ದಾರೆ. ಅವ್ರನ್ನ ಮುಖ್ಯವಾಹಿನಿಗೆ ಕರ್ಕೊಂಡ್ಬರೋದಕ್ಕೆ ಫೆಸಿಲಿಟೇಟ್ ಮಾಡೋದು ನಮ್ಮ ಉದ್ದೇಶ, ಪ್ರಧಾನ ಉದ್ದೇಶ. ಈಗ ಈ ಪ್ರೋಸೆಸ್ ನಲ್ಲಿ ಬೇರೆಯವರು ಬಂದು ಕೇಳಬಹುದು, ನಮ್ಗೆ ಈ ತರ ಏನೋ ಹಾನಿ ಆಗಿದೆ ಕೊಡಿ ಅಂತ.
ಕೇಳ್ಬೋದು, ನಾವು ಮುಕ್ತವಾಗಿದ್ದೀವಿ.
ಕಮಿಟಿ ಕಮಿಟಿಯ ಚೌಕಟ್ಟು ಇರೋದೇನು ಅಂದ್ರೆ ಮುಖ್ಯವಾಹಿನಿಗೆ ಕರ್ಕೊಂಡ್ಬರೋದನ್ನ ಫೆಸಿಲಿಟೇಟ್ ಮಾಡೋದು ಅಷ್ಟೇನೆ. ಉಳಿದಾಗೆ ಈಗ ಸಂತ್ರಸ್ತರು ಪೊಲೀಸ್ ಇಲಾಖೆಯಿಂದ ಸಂತ್ರಸ್ತ ಆಗಿರೋರಿದ್ದಾರೆ, ಸಾರ್ವಜನಿಕರು ಇದ್ದಾರೆ, ನಕ್ಸಲ್ ಕೇಡರ್ಗಳು ಇದ್ದಾರೆ. ಅದು ಸರ್ಕಾರದ ಮಟ್ಟದಲ್ಲಿ ಅವರು ಅದನ್ನು ಮಾತಾಡ್ಕೋಬೇಕು. ನಮ್ಮ ಪ್ರಧಾನವಾದ ಜವಾಬ್ದಾರಿ ಇರೋದೇನು ಅಂತಂದ್ರೆ ಮುಖ್ಯವಾಹಿನಿಗೆ ಬರೋಕೆ ಯಾರು ಅಪೇಕ್ಷೆ ಪಡ್ತಾರೆ ಅದನ್ನ ಫೆಸಿಲಿಟೇಟ್.
ಈ ವಿಷಯವನ್ನು ಕೂಡ ಆ ಸಮಿತಿ, ಆ ಕುಟುಂಬಗಳವರು ಏನಾದರೂ ನಮ್ಮ ಮುಂದೆ ತಂದ್ರೆ ಇದು ಮುಕ್ತವಾಗಿರುತ್ತೆ ಸಮಿತಿ. ಈಗಾಗಲೇ ಸಾವಿಗೀಡಾದವರು ವಿನಾಕಾರಣವಾಗಿ ಈ ರೀತಿಯಾಗಿ ಜೀವಹಾನಿ ಒಳಗಾಗಿರೋದಿತ್ತು, ಅವ್ರ ಕುಟುಂಬದ ಸಂತ್ರಸ್ತರಿದ್ದು ಅವ್ರಿಗೆ ಯಾವ್ದಾದ್ರು ನೆರವು ಬೇಕಿದ್ರೆ ನಮ್ಮ ಮೊದಲ ನಿಲುವು ಏನು ಅಂತ ಹೇಳಿದ್ರೆ ಈ ಹೋರಾಟಗಾರರನ್ನ ಅಪರಾಧಿಗಳು ಅನ್ನೋ ಸ್ಥಾನದಲ್ಲಿ ನೋಡ್ಕೂಡ್ದು ಅನ್ನೋ. ಅವ್ರು ಯಾವುದೋ ಮಾಮೂಲಿ ಕ್ರೈಮ್ಸ್ ಮಾಡ್ತಾ ಇರೋ ಥರದವರಲ್ಲ, ಅವರು ಸೈದ್ಧಾಂತಿಕ ನಂಬಿಕೆಯಿಂದಾಗಿ ಅವರಿಗೆ ತಿಳಿದಿರೋ ದಾರಿನಲ್ಲಿ ಮಾಡ್ತಾ ಇದ್ದಾರೆ. ಅವ್ರ ವ್ಯವಸ್ಥೆಯ ವಿರುದ್ಧ ಹಲವು ಕಾರಣಕ್ಕೆ ಆಕ್ರೋಶ ಇದೆ. ಅಂತ ಸಂದರ್ಭದಲ್ಲಿ ಅಕಸ್ಮಾತ್ ಆಗಿರುವಂತಹ ಈ ಹೊಡೆದಾಟಗಳು ಅಥವಾ ಏನು ಫೈರಿಂಗ್ಗಳಲ್ಲಿ ತೀರೋಗಿದ್ರೆ, ಅವ್ರ ಕುಟುಂಬಕ್ಕೆ ಸಂತ್ರಸ್ತರಾಗಿದ್ರೆ ನಾವು ಅದನ್ನೂ ಕೂಡ ಸರ್ಕಾರದವ್ರ ಹತ್ರ ಮಾತಾಡೋದಕ್ಕೆ ಮುಕ್ತವಾಗಿದ್ದೀವಿ. ಸರ್ಕಾರ ಕೂಡ ಬಹುಶಃ ಮುಕ್ತವಾಗಿದೆ. ಯಾಕೆಂದ್ರೆ ಸಂತ್ರಸ್ತರನ್ನ ಇಟ್ಕೊಂಡು ಅಲ್ಲಿ ಶಾಂತಿಯನ್ನು ಏರ್ಪಡಿಸಬಹುದು ಅಂತ ಸರ್ಕಾರ ಏನ್ ಭಾವಿಸ್ತಾ ಇದೆ. ಯಾರಿಗೋ ಒಂದು ತೀವ್ರವಾಗಿರುವ ಸಂಕಷ್ಟ ಇದ್ರೂ ಕೂಡ ನೀನು ಅನುಭವಿಸಬೇಕು ಅದನ್ನ, ಆವಾಗ ಹಂಗ್ ಮಾಡಿದ್ದಕ್ಕೆ ನಿನ್ ಮನೆಯವರು ಅಥವಾ ನಿನ್ ಮನೆ ಯಾವ್ದೋ ಹುಡುಗ ಅನ್ನುವ ಧೋರಣೆಯಿಂದ ಇದನ್ನ ಜಿದ್ದು ತೀರಿಸುವ ಅಥವಾ ಏನು ಮುಯ್ಯಿ ತೀರಿಸುವಂತಹ ಧೋರಣೆಯನ್ನು ಸರ್ಕಾರ ಮುಂದೆ ಇಲ್ಲಿ ಅವ್ರು ನಮ್ಮನ್ನು ಸಂಪರ್ಕಿಸಬೇಕಾಗ್ತದೆ.
ಕೋರ್ಟಲ್ಲಿ ಈಗ ಕೃಷ್ಣಮೂರ್ತಿ, ಬಿ ಜಿ ಕೃಷ್ಣಮೂರ್ತಿ ಕೋರ್ಟ್ಗಳಲ್ಲಿದೆ. ಈ ಕೇರಳದಲ್ಲಿ ಕೇರಳದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಕರಣಗಳು ಮುಗಿದೋದ್ವು, ಎರಡು ಪ್ರಕರಣ ಇದೆ. ಈಗ ಕರ್ನಾಟಕದಲ್ಲೂ ಕೂಡ ಈ ಶಿವಮೊಗ್ಗದ ಮೂರು ಪ್ರಕರಣ ಈಗ ಮುಗಿತಾ ಬಂತು. ಈ ರೀತಿ ಇದನ್ನ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅಂದ್ರೆ ಅವರಿಗೆ ಈ ಪ್ಯಾಕೇಜಲ್ಲಿ ಇಲ್ಲ ಅರೆಸ್ಟ್ ಆಗಿ ಬಂದವರಿಗೆ. ಇದೇನಂದ್ರೆ ಎಲ್ಲರೂ ಕೂಡ ಮುಖ್ಯವಾಹಿನಿ ಬರಲಿ ಅನ್ನೋದು ಬಿಟ್ಟರೆ ಅರೆಸ್ಟ್ ಆದವರಿಗೆ, ಹಿಂದೆ ಆದವರಿಗೆಲ್ಲ ಇದಿಲ್ಲ. ಬಂದಾಗ ಅವ್ರು ಇದು ಕೊಟ್ಟು ಅಡ್ವೊಕೇಟ್ಸ್ ಇದು ಕೊಡಿ ಅಂದ್ರೆ ಈಗ ಸರ್ಕಾರದ ಸುಪ್ರೀಂ ಕೋರ್ಟ್ ಪ್ರಕಾರ L A D C legal advocate defence council ಅಂತ ಒಂದು ಇದನ್ನ ಇದು ಮಾಡಿದೆ. ಪ್ರತಿ ಜಿಲ್ಲೆ ಮತ್ತೆ ತಾಲೂಕು ಇದರಲ್ಲಿ ಅವರು ಹಿಂದೆ ಲೀಗಲ್ ಇಲ್ಲ ಇದ್ರೆ ಅದಕ್ಕೆ ಡಿಫೆನ್ಸ್ ಕೌನ್ಸಿಲ್ ಅಂತಾನೆ ಮಾಡಿ ಸೀನಿಯರ್ ಅಡ್ವೊಕೇಟ್ಗಳು ನೇಮಕ ಮಾಡಿದ್ದಾರೆ. ಅದರ ಫೆಸಿಲಿಟಿ ಮಾಡ್ಬೋದು. ಇಲ್ಲ ನಮ್ಮಂಥವ್ರು ಯಾರು ಅವರಿಗೆ ಇದು ಮಾಡ್ಬೋದು.
ಕೇಸ್ಗಳು ಇರುತ್ತೆ, ಕೇಸ್ ಮಾಡಲೇಬೇಕು.
ಸ್ಪೀಡಿ ಡಿಸ್ಪೋಸ್ ಕೇಸ್ಗಳು ಎಲ್ಲರಿಗೂ ಇರುತ್ತೆ. ಈಗ ಬಂದ್ರು ಕೂಡ ಅವ್ರಿಗೆ ಕೇಸ್ಗಳು ಮಾಫಿ ಏನಿಲ್ಲ.
ಸರೆಂಡರ್ ಆದ್ರೂ ಅಷ್ಟೇ, ಅರೆಸ್ಟ್ ಆದ್ರೂ ಅಷ್ಟೇ.
ಈ ಕನ್ಯಾಕುಮಾರಿ ಸರೆಂಡರ್ ಆದ್ರೂ ಅರವತ್ತೆರಡು ಕೇಸ್ಗಳಿತ್ತು. ಈಗ ಒಂದು ಹದಿನೈದು ಕೇಸ್ಗಳು ಮಾತ್ರ ಬಗ್ಗೆ ಇದಾಗಿರೋದು. ಇನ್ನು ಉಳಿದ ಕೇಸ್ಗಳು ಟ್ರಯಲ್ ಎದುರಿಸ್ತಿದ್ದಾರೆ. ಯಾವ ಕೇಸನ್ನು ಸರ್ಕಾರ ವಿಡ್ರಾ ಮಾಡಿಲ್ಲ ಮತ್ತು ವಿಡ್ರಾ ಮಾಡೋದಕ್ಕೂ ಬರೋದಿಲ್ಲ. ಯಾಕಂದ್ರೆ U A P A, unlawful activities, ಇದು ಪ್ರಿವೆನ್ಷನ್ ಆಕ್ಟು, ಈ ಥರದ ಅಫೆನ್ಸ್ಗಳು ಇರೋದ್ರಿಂದ ಯಾವುದನ್ನು ವಿಡ್ರಾ ಮಾಡೋದು. ಆಮೇಲೆ ಮಣ್ಣುಗಾರ ಲತಾ, ಜೀಶನ್, ಈ ಥರದ ಒಂದಿಷ್ಟು ಜನರು ಇದ್ದಾರೆ.
ಲತಾ ಜೀಶನ್,
ಅದರಲ್ಲಿ ತೊಂದರೆ ಅವರಂದ್ರೆ ಇವರು ನಮಗ್ ಸಿಕ್ಕಿರ್ತಕ್ಕಂಥ ಮಾಹಿತಿ ಇಲ್ಲ.
ಸುಂದರಿ.
ಅವ್ರು ಇದಾರೋ ಅಥವಾ ಚಳುವಳಿ ಬಿಟ್ಟು ಬಂದಿದಾರೋ ಅಥವಾ ಬೇರೆ ಎಲ್ಲರೂ ಹೋಗಿದಾರೋ ಗೊತ್ತಿಲ್ಲ. ಅಂದ್ರೆ ಸಸ್ಪೆಕ್ಟೆಡ್ ಇದು. ಮತ್ತೆ ಇವರು ಸರ್ ಹೇಳಿದ್ರಲ್ಲ, ಕರ್ನಾಟಕಕ್ಕೆ ಬಂದ್ರು ಅಥವಾ ಅದು ಪಕ್ಕಾ ಮಾಹಿತಿ ಬಂದಿರತಕ್ಕಂಥ ಇದು. ಬರೀ ಎ ಎನ್ ಎಫ್ ಅಥವಾ ಇದಲ್ಲ, ಬೇರೆ ಬೇರೆ ಇಲಾಖೆಗಳಿಂದ. ಮತ್ತು ನಾವು ಕೂಡ ಕಮಿಟಿ ವತಿಯಿಂದ ನಾವು ಸಂಪರ್ಕ ಮಾಡಿ ಅಲ್ಲಿ ಸುಬ್ರಹ್ಮಣ್ಯ ಮತ್ತೆ ಮಡಿಕೇರಿಯ ಕೆಲವು ಕೇರಿಗಳು ಸಂಪರ್ಕ ಮಾಡಿದಾಗ ಹೌದು ಬಂದಿರೋದು ಪಕ್ಕಾ ಆಗಿದೆ. ಹಾಗೆ ಒಂದು ಏಳರಿಂದ ಎಂಟು ಜನ ಕರ್ನಾಟಕದವರು ಇದ್ದಾರೆ ಅಂತಕ್ಕಂಥ ಮಾಹಿತಿ.